Maharashtra ದಲ್ಲಿ ಭೀಕರ ಅಗ್ನಿ ದುರಂತ ಆಗಿದೆ. ಬಹುಮಹಡಿ ಕಟ್ಟಡದಲ್ಲಿ ಅಗ್ನಿ ಅನಾಹುತ. ಸೊ ಬೆಂಕಿಗೆ ಹೊತ್ತಿ ಉರಿದಂತ ಬಹುಮಹಡಿ ಕಟ್ಟಡ. ಸೊ Maharashtra ದ Dombivli ಬಳಿ ಆಗಿರುವಂತಹ ಘಟನೆ, ದೊಂಬಿವಲಿಯಲ್ಲಿ ಆಗಿರುವಂತಹ ಘಟನೆ ಇದು. ಬಹುಮಹಡಿ ಕಟ್ಟಡದಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಬೆಂಕಿಯ ಕೆನ್ನಾಲಗಿಗೆ ಹೊತ್ತಿ ಉರಿದಂತ ಬಹುಮಹಡಿ ಕಟ್ಟಡ. Maharashtra ದ ದೊಂಬಿವಲಿಯಲ್ಲಿ ಆಗಿರುವಂತಹ ಘಟನೆ ಇದು. ಕಟ್ಟಡ ಹೊತ್ತಿ ಉರಿತಿರುವಂತಹ ದೃಶ್ಯ ಸೆರೆಯಾಗಿದೆ. ಸೊ ಮತ್ತೊಂದು ಅಗ್ನಿ ದುರಂತ ಆಗ್ತಾ ಇರುವಂಥದ್ದು ನೀವೀಗ ನೋಡ್ತಾ ಇದ್ದೀರಾ. Maharashtra ಭೀಕರ ಅಗ್ನಿ ಅನಾಹುತಕ್ಕೆ ತುತ್ತಾಗಿದೆ. Dombivli ಪ್ರದೇಶದಲ್ಲಿರುವಂಥ ಒಂದು ಅಪಾರ್ಟ್ಮೆಂಟ್. ಆದರೆ ಬಹುತೇಕ ಎಲ್ಲ ಫ್ಲೋರ್ನಲ್ಲೂ ಕೂಡ ಬೆಂಕಿ ವ್ಯಾಪಿಸ್ಕೊಂಡಿದೆ. ಸೊ ದೊಂಬಿವಲಿಯ ಅಪಾರ್ಟ್ಮೆಂಟ್ನಲ್ಲಿ ಕಾಣಿಸ್ಕೊಂಡಿರುವಂಥ ಬೆಂಕಿ ಇದು. ಸೊ ಬೆಂಕಿಯ ಕೆನ್ನಾಲಿಗೆಗೆ ಅಲ್ಲಿದ್ದಂಥವರೆಲ್ಲರೂ ಕೂಡ ಪ್ಯಾನಿಕ್ ಆಗಿದ್ರು. Maharashtra ದ ದೊಂಬಿವಲಿಯ ಕಟ್ಟಡ ಹೇಗೆ ಹೊತ್ತಿ ಉರಿತಿದೆ ಅಂತ ನೀವು ನೋಡ್ಬೋದು. ಆಲ್ಮೋಸ್ಟ್ ಬೇಸ್ಮೆಂಟ್ನಿಂದ ಪ್ರತಿಯೊಂದು ಫ್ಲೋರ್ನಲ್ಲೂ ಕೂಡ ಬೆಂಕಿ ಕಾಣಿಸ್ಕೊಂಡಿದೆ. ಸೊ Maharashtra ದ ದೊಂಬಿವಲಿಯ ಅಪಾರ್ಟ್ಮೆಂಟ್ನಲ್ಲಿ ಈ ಬೆಂಕಿ ಕಾಣಿಸ್ಕೊಂಡಿದೆ. ಬೆಂಕಿ ಆವರಿಸಿದ ನಂತರ ದಟ್ಟವಾದಂಥ ಹೊಗೆ ಅಲ್ಲಿ ಕಾಣಿಸ್ಕೊಂಡಿರೋದು. Mumbai ನ Dombivli ಕೂಡ ಬಹಳಷ್ಟು ಜನವಸತಿ ಇರುವಂಥ ಒಂದು ಪ್ರದೇಶ Mumbai ನಲ್ಲಿ. ಸೊ ಅಲ್ಲಿ ಅಪಾರ್ಟ್ಮೆಂಟ್ ಒಂದರಲ್ಲಿ ಹೊತ್ತಿಕೊಂಡಿರುವಂಥ ಬೆಂಕಿ. ಸೊ Maharashtra ದಲ್ಲಿ ಆಗಿರುವಂಥ ಭೀಕರ ಅಗ್ನಿ ಅನಾಹುತ ನೀವೀಗ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ. ಬೆಂಗಳೂರಿನಲ್ಲೂ ಕೂಡ ಅನೇಕ ಅಗ್ನಿ ಅವಘಡಗಳನ್ನು ಇತ್ತೀಚೆಗೆ ನಾವು ನೋಡಿದ್ವಿ. ಈಗ Mumbai ನಲ್ಲೂ ಕೂಡ ಅಂಥದ್ದೇ ಒಂದಷ್ಟು ಬೆಂಕಿ ಅಪಘಾತವನ್ನು ನೋಡ್ತಾ ಇದ್ದೀವಿ. ಸೊ ಯಾವ ಕಾರಣಕ್ಕೆ ಈ ಬೆಂಕಿ ಹೊತ್ಕೊಂಡಿದೆ, ಏನಾಯಿತು, ಶಾರ್ಟ್ ಸರ್ಕ್ಯೂಟ್ ಏನಾದರೂ ಆಗಿರ್ಬೋದಾ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗಬೇಕಾಗಿದೆ. ಕಟ್ಟಡದ 6ನೇ ಮಹಡಿಗೆ ಈಗ ಬೆಂಕಿ ಆವರಿಸ್ಕೊಂಡಿದೆ. ಸೊ ಅದನ್ನು ದಾಟಿ ಕೂಡ ಈಗ 6ನೇ ಮಹಡಿಯನ್ನು ದಾಟಿ ಕೂಡ ಮುಂದೆ ಹೋಗ್ತಿರುವಂಥದ್ದನ್ನು ನಾವು ಗಮನಿಸ್ಬೋದು. ಇದು Maharashtra ದಲ್ಲಿ ಆಗಿರುವಂಥ ಭೀಕರ ಅಗ್ನಿ ದುರಂತ ನಾವೀಗ ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ದೊಂಬಿವಿಲಿಯಲ್ಲಿ ಆಗಿರುವಂಥ ಒಂದು ಅಗ್ನಿ ದುರಂತ. ಕಟ್ಟಡದಲ್ಲಿನ 6 ಮಹಡಿಗೆ ಬೆಂಕಿ ಆವರಿಸ್ಕೊಂಡಿದೆ. ಕಟ್ಟಡದಲ್ಲಿ ಬೆಂಕಿ ಹತ್ಕೊಳ್ತಾ ಇದ್ದ ಹಾಗೆ ಜನ ಎದ್ನೋ ಬಿದ್ನೋ ಅಂತ ಓಡಿದಾರಲ್ಲಿ. ಕಟ್ಟಡದಿಂದ ಕಿರ್ಚಾಡ್ಕೊಂಡು ಓಡಿದಂಥ ಜನ. ಸೊ ಕಟ್ಟಡದಲ್ಲಿನ 6 ಮಹಡಿಗೆ ಆವರಿಸಿದಂಥ ಬೆಂಕಿ ಆವರಿಸಿದ ಹಾಗೇನೆ ಜನ ಅಲ್ಲಿ ಓಡಿ ತಮ್ಮ ಪ್ರಾಣವನ್ನು ಉಳಿಸ್ಕೊಂಡಿದ್ದಾರೆ. ಇದು ದೊಂಬಿವಲಿಯಲ್ಲಿ ಆಗಿರುವಂತಹ ಘಟನೆ. Palava TownShip ಬಿಲ್ಡಿಂಗ್ನಲ್ಲಿ ಬೆಂಕಿ ಕಾಣಿಸ್ಕೊಂಡಿದೆ. ಸೊ ಕಟ್ಟಡದಲ್ಲಿನ 6 ಮಹಡಿಗೆ ಬೆಂಕಿ ಹೊತ್ಕೊಂಡಂತ ಕಾರಣ ಅಲ್ಲಿ ಜನ ತಮ್ಮ ಜೀವನ ಉಳಿಸ್ಕೊಳ್ಳೋದಕ್ಕೆ ಓಡಿದ್ದಾರೆ. ಸೊ Major Fire ಬ್ರೇಕ್ ಆಗಿರುವಂಥದ್ದು ಇದು. ಸದ್ಯಕ್ಕೆ ಇರುವಂಥ ಮಾಹಿತಿಯ ಪ್ರಕಾರ Palava township building Khoni area ಅಂತ ಗೊತ್ತಾಗಿದೆ. ದೊಂಬಿವಲಿಯಲ್ಲಿ ಆಗಿರುವಂಥ ಘಟನೆ ಇದು. ಸೊ ಈ ಒಂದು ಘಟನೆಯಿಂದ ಎಲ್ಲರೂ ಕೂಡ ಹೊರಗಡೆ ಅಲ್ಲಿರುವಂಥ ಜನ ಯಾರ್ಯಾರಲ್ಲಿ ರೆಸಿಡೆಂಟ್ಸ್ ಇದ್ರು ಅವರೆಲ್ಲರೂ ಕೂಡ ಹೊರಗಡೆ ಬಂದಿದ್ದಾರೆ ಅಂತ ಮಾಹಿತಿ ಇದೆ.
ಜೊತೆಗೆ ಇದು ಹೊಸ ಕನ್ಸ್ಟ್ರಕ್ಷನ್ ಆಗಿರುವಂಥ ಬಿಲ್ಡಿಂಗ್ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಇದೆ.
हम जाएंगे ना।
ಜನ ಮೂರನೇ ಫ್ಲೋರ್ವರೆಗೆ ಅಲ್ಲಿ ವಾಸಿಸ್ತಾ ಇದ್ರು. ಇನ್ನೂ ಕೂಡ ಮೇಲೆ ಆಕ್ಯುಪೈ ಆಗಬೇಕಾಗಿತ್ತು ಅನ್ನೋದ್ರ ಬಗ್ಗೆ ಕೂಡ ಈಗ ಅಪ್ಡೇಟ್ ಸಿಗ್ತಾ ಇದೆ.
नजदीक लेके जाएंगे।
ಬಹುಮಹಡಿ ಕಟ್ಟಡದಲ್ಲಿ ಅಗ್ನಿ ಅನಾಹುತ ಆಗಿದೆ.